ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಟೂ ಡೇಸಿಂದ ಪಾಪುನೇ ಅನಿಮಾನೇ ವೀಡಿಯೋ ವಾಯ್ಸ್ ಓವರ್ ಕೊಡ್ತಾ ಇದ್ದಾಳೆ. ನನಗೆ ಫುಲ್ ಬೇಜಾರು ಅನಿಸ್ಬಿಟ್ಟಿತ್ತು, ಯಾರಪ್ಪ ವೀಡಿಯೋ ಮಾಡ್ತಾರೆ ಬಿಡು, ಒಂದು ಸ್ವಲ್ಪ ದಿನ ಆರಾಮಾಗಿರೋಣ ಅಂದ್ಕೊಂಡೆ. ವೀಡಿಯೋಗಳು ಬೇಜಾನ್ ಪೆಂಡಿಂಗ್ ಇದ್ದಾವೆ. ಸೊ ಒಂದೊಂದೇ ಅಪ್ಲೋಡ್ ಮಾಡಿಬಿಡೋಣ ಇನ್ಯಾಕೆ ಅಂದ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅನಿಮಾ ನೋಡಿ ಎಷ್ಟು ನಾನೇ ಎಲ್ಪ್ ಇದು ಮಾಡ್ತೀನಿ ಕೊಡಮ್ಮ, ವಾಯ್ಸ್ ಓವರ್ ಕೊಡ್ತೀನಿ, ನೀನು ಆರಾಮಾಗಿರಮ್ಮ, ಯಾಕೆ ಬೇಜಾರಾಗ್ತೀಯಾ ಅಂತ video upload sorry voice over ಕೊಡ್ತಾಯಿದ್ಲು. ಸರಿ ಅಂದ್ಕೊಂಡು ಇವತ್ತು ನಾನೇ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ನಾನಿವತ್ತು ಬ್ಯಾಕ್ ಟು ನಮ್ಮ ಚಿತ್ರದುರ್ಗಕ್ಕೆ ಹೊರಡ್ತಾ ಇದ್ದೀನಿ. ಹಿರಿಯೂರು ಹರಿಶ್ಚಂದ್ರ ಘಾಟ್, ಅಲ್ಲಿ ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಆದಷ್ಟು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನಮ್ಮ ನನ್ನ ಮಗ ಇವನು, ನಮ್ಮ ಮಾವನ ಮಗ. ಸೊ ಅವನಿಗೆ ಅವನು ವೀಡಿಯೋ ಮಾಡಬೇಡ ಅಕ್ಕ ಅಂತ ಇರ್ತಿ ಹೇಳ್ತಿರ್ತಾನೆ ಯಾವಾಗಲೂ. ನಾನು ಬೇಕು ಅಂತಲೇ ವೀಡಿಯೋ ಮಾಡ್ತಾ ಇರ್ತೀನಿ. ಸರಿ ಅಂದ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಇಲ್ಲಿ ಅವನ ಕೈ ಮೇಲೆಲ್ಲ ಅನಿಮಾ, ವಿದುಷಿ, ನಾಗು ಅಂದ್ಕೊಂಡು ಬರ್ಕೊಂಡು ಇದ್ದೆ. ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ರು. ಸೊ ಬಂದಿದ್ದು ಕೆಲಸ ಆಯಿತು. ಇವಾಗ ಊರಿಗೆ ಹೊರಡಬೇಕು. ಊರಿಗೆ ಹೊರಟು ಆದಮೇಲೆ ಏನೆಲ್ಲ ಆಗುತ್ತೆ ಇವತ್ತು ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಫೈನಲಿ ಊರಿಗೆ ಕೂಡ ಬಂದ್ವಿ. ವೀಡಿಯೋ ನಮ್ಮ ಅಕ್ಕ ಮನೆಗೆ ಬಂದ್ವಿ. ನಮ್ಮ ಕ್ಯಾಂಡಿ ಕ್ಯಾಟ್ ಕ್ಯಾಂಡಿಯವರು ಫೇಸ್ ಏನೋ ಫೇಸ್ ಪ್ಯಾಕ್ ಹಾಕಿದ್ಲು. ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಪಾಪ ನೋಡಿ ಇಲ್ಲಿ ಆರಾಮಾಗಿ ಅವನಿಗೆ ವಿಸ್ಕಿಗೆ ಹೊಡ್ಕೊಂಡು ಮುದ್ದಾಡ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಸೊ ಹಾಗೆ ಲೇಸು ಇದು ನೋಡಿ ಎಷ್ಟು ಇಷ್ಟು ದಪ್ಪ ಇದೆ ಲೇಸು, ಬಟ್ ಅದು ಓಪನ್ ಮಾಡಿದರೆ ಅದರಲ್ಲಿ ಒಂದು ಐದರಿಂದ ಆರು ಪೀಸ್ ಇರುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಎಷ್ಟೈತೆ, ಇದರಲ್ಲೂ ಮೋಸನೇ. ಈ ಜಗತ್ತಲ್ಲಿ ಎಲ್ಲ ಒಂಥರ ಮೋಸದ ಪ್ರಪಂಚನೇ ಅಂತಲೇ ಹೇಳ್ಬೋದು. ಸೊ ಹಾಗೆ ದರ್ಶನ್ ಸರ್ದು ಟಿ ವಿ ನ್ಯೂಸ್ ನೋಡಿ ನೋಡಿ ಬೇಜಾರಾಗೋಯ್ತತೆ.
ಹಿಂಗಾಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಯಪ್ಪ, ಇದು ನೋಡೋಕ್ಕೇ ಒಂಥರ ಮನಸ್ಸಿಗೆ ಭಾಳ ಬೇಜಾರು ಬೇಸರ ಆಗ್ತತೆ. ಯಾವಾಗ ಹೊರಗಡೆ ಬರ್ತಾರಪ್ಪ ಅಂತ ಅನಿಸುತ್ತೆ ನನಗಂತೂ. ಪ್ರಪಂಚದಲ್ಲಿ ಯಾರೂ ಮಾಡದೆ ಮಾಡದೇ ಇರೋ ತಪ್ಪನ್ನ ಏನು ಇವ್ರು ಮಾಡಿಲ್ಲ. ಆ್ಯಕ್ಚುಲಿ ಅವನಿಗೆ ರೇಣುಕಾಸ್ವಾಮಿಗೆ ಬುದ್ಧಿ ಇರಬೇಕಿತ್ತು ಅಂತ ಮುದ್ದಾಗಿರೋ ಹೆಂಡ್ತಿನ ಇಟ್ಕೊಂಡು ಇನ್ನೊಬ್ಬರು ಅವ್ರು ಯಾರೇ ಆಗಿರಲಿ ಅವರಿಗೆ ಮೆಸೇಜ್ ಮಾಡ್ತಾರೆ ಅಂತಂದರೆ ಈ ನನ್ನ ಮಗನಿಗೆ ಸ್ವಲ್ಪ ನಿಟ್ಟು ಇರಬೇಕಿತ್ತು. ಅಲ್ಲಿ ಇಲ್ಲಿ ರೇಪ್ ಆಗುತ್ತೆ, ಅಲ್ಲಿ ಇಲ್ಲಿ ಎಷ್ಟೋ ಕೊಲೆಗಳು ನಡೀತವೆ, ಏನೇನೋ ಆಗೋ ಆಗೋಯ್ತೈತೆ ಈ ಪ್ರಪಂಚದಲ್ಲಿ. ಅದನ್ನು ಯಾವುದು ಹೈಲೈಟ್ ಮಾಡ್ತಿಲ್ಲ, ಈ ದರ್ಶನ್ ಸರ್ ಮಾತ್ರ ಹೈಲೈಟ್ ಮಾಡ್ತವ್ರೆ. ಪ್ರಪಂಚನೇ ಹಂಗೆ ಒಬ್ಬರು ಬೆಳೀತಾರೆ ಕಷ್ಟಪಟ್ಟು ಅಂತಂದರೆ ಅವ್ನ ಅವ್ರನ್ನೇನಾದರೂ ಮಾಡಿ ತುಳಿಬೇಕು ಅನ್ನೋಕ್ಕೆ ತುಳಿಬೇಕು ಅನ್ನೋದಕ್ಕೆ ಸೊ ಒಂದಷ್ಟು ಜನಗಳು ಹುಟ್ಕೊಂಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರ ಟೈಮ್ ಸರಿ ಇಲ್ಲ. ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾನಂತೂ ಆ ದೇವರಲ್ಲಿ ಬೇಡ್ಕೊಳ್ತೀನಪ್ಪ. I love Darshan sir. ಹಾಗೆ ನಾವು ಟೂ ಡೇಸಿಂದ ಸ್ವೀಟ್ ಮನೇಲಿ ನಮ್ಮ ಆಂಟಿ ಸ್ವೀಟ್ ಮಾಡಿತ್ತಲ್ಲ, ತಿಂದು ತಿಂದು ಬೋರ್ ಅನಿಸ್ಬಿಟ್ಟಿತ್ತು. ದುರ್ಗಕ್ಕೆ ಬಂದ ತಕ್ಷಣವೇ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿಕೊಂಡು ಸಾರಿ ತೊಗೊಂಬಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಹಾಗೆ ಪಾಪುಗೆ ಇಡ್ಲಿ ತೊಗೊಂಬಂದಿದ್ವಿ, ತೇಜನ ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ತಿನ್ಕೊಂಡು ಈಗ ನಮ್ಮ ತಮ್ಮ ಬಂದಿದ್ದ, ಅವನ ಹತ್ರ ಮಾತಾಡಿಕೊಂಡು ಹಾಗೆ ಕೂತ್ಕೊಂಡಿದ್ವಿ. ಪಾಪು ಕೂಡ ಆಟ ಆಡ್ತಾಯಿದ್ಲು, ಅಳ್ತಾ ಇದ್ಲು. ಹಾಗೆ ಅವನು ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
ಮೈಸೂರಿನ ಲಲಿತ್ ಮಹಲ್ನಲ್ಲಿ ಶೂಟಿಂಗ್, ಮರುದಿನ ಏನೇನಾಯ್ತು?
ಅಯ್ಯೋ ದರ್ಶನ್ ದರ್ಶನ್ ಎಲ್ಲ. ಓಕೆ ಗೈಸ್, ಹಾಗೆ ನಮ್ಮ ನಾವು ಚಿಕ್ಕವರಿದ್ದಾಗ ಒಂದು ರೆಸಿಪಿ ಮಾಡ್ತಾಯಿದ್ರು. ಅದೇನಪ್ಪ ಅಂದರೆ ಕಡಲೆಕಾಳು ಇರುತ್ತಲ್ವ, ಅದನ್ನು ಹುರಿದ್ಬಿಟ್ಟು ಉಪ್ಪು ಖಾರ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ಸುಮ್ಮನೆ ಟೈಮ್ ಪಾಸ್ಗೆ ಕೂತ್ಕೊಂಡಿರುವಾಗ ಹಾಗೆ ಬಾಯಿ ಆಡ್ಸೋಕ್ಕೆ ಚೆನ್ನಾಗಿರುತ್ತೆ ಇದು. ಇದಕ್ಕೇನು ಇಲ್ಲ, ಖಾರದ ಪುಡಿ ಮತ್ತು ಉಪ್ಪು ಎರಡು ಮಿಕ್ಸ್ ಮಾಡಿ ಇಟ್ಟಿರಿ ಇಟ್ಟಿದ್ದೀನಿ. ಈ ಕಡೆ ಕಡಲೆಕಾಳನ್ನ ಹುರಿತಾ ಇದ್ದೀನಿ. ಇದೇನು ಸಿಪ್ಪೆನ ಸಿಪ್ಪೆ ಬಿಡಬೇಕು ಅಂದರೆ ಸಿಪ್ಪೆ ಅದು ಓಪನ್ ಆಗಬೇಕು. ಅಲ್ಲಿ ಗಂಟ ನೀಟಾಗಿ ಚಿಕ್ಕ ಉರಿ ಇಟ್ಕೊಂಡು ನೀಟಾಗಿ ಹುರಿಬೇಕು.
ತುಂಬ ಚೆನ್ನಾಗಿರುತ್ತೆ ಬಾಯಿ ಆಡಿಸೋದಕ್ಕೆ. ಅದು ಬೇರೆ ಈ ಚಳಿಗಾಲ ಅಲ್ವಾ, ಒಂಥರ ಚೆನ್ನಾಗಿರ್ತತೆ. ಏನೋ ಸ್ನ್ಯಾಕ್ಸು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಇಲ್ಲಿ ಈ ಥರ ಮನೆಯಲ್ಲೇ ಯಾವುದಾದ್ರೂ ರೆಸಿಪಿ ಗೊತ್ತಿದ್ದರೆ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಓಪನ್ ಆಗಬೇಕು, ಈ ಥರ ಬಿಡಬೇಕು, ಕಡಲೆ ಥರ ಬರಬೇಕು. ಸೊ ಈ ಥರ ಹುರಿತಾ ಇದ್ದೀನಿ. ನೀಟಾಗಿ ಅದು ಉರಿನ ಕಮ್ಮಿ ಇಟ್ಕೊಂಡು ನೀಟಾಗಿ ಹುರಿಯೋದ್ರಿಂದ ನೀಟಾಗಿ ಅದು ಕುಕ್ ಆಗ್ತತೆ. ಅಂದರೆ ಮೀನ್ಸ್ ಏನಂತಾರೆ, ಅದು ಓಪನ್ ಆಗುತ್ತೆ ಸಿಪ್ಪೆ, ಚೆನ್ನಾಗಿರ್ತತೆ. ನಮ್ಮಮ್ಮ ಇದು ಭಾರಿ ಮಾಡ್ತಾಯಿದ್ರು ಯಾವಾಗಾದರೂ. ಇದರಲ್ಲಿ ಇದರಲ್ಲಿ ಕಡಲೆ ಬೀಜ ಮಾಡ್ಬೋದು, ಹಾಗೆ ಹುಳ್ಳಿಕಾಳು, ಆಮೇಲೆ ಹೆಸ್ರು ಕಾಳು, ಈ ಕಾಳುಗಳು ಏನು ಬರುತ್ತೋ ಆ ಕಾಳುಗಳೆಲ್ಲ ಥರನೂ ಕಾಳುಗಳಲ್ಲಿ ಈ ಥರ ಮಾಡ್ಕೋಬೋದು. ಸೊ ನಾನು ಈ ಕಡೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಿದು ಖಾರದ ಪುಡಿ, ಉಪ್ಪು ಏನು ಮಿಕ್ಸ್ ಮಾಡಿಟ್ಟಿದ್ನಲ್ವ, ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಅದು ಸೆವೆಂಟಿ ಫೈವ್ ಪರ್ಸೆಂಟು ಕಾಳುಗಳು ಎಲ್ಲ ಹುರಿದಿಟ್ಟಿದ್ದೀನಿ. ಇವಾಗ ಲಾಸ್ಟಲ್ಲಿ ಇನ್ನೇನು ಒಂದು ಐದು ನಿಮಿಷ ಇಳಿಸ್ತೀನಿ ಅನ್ನೋವಾಗ ಈ ಪೇಸ್ಟ್ನ ಅದಕ್ಕೆ ಹಾಕುವಂಥದ್ದು. ಇದು ಹಾಕಿ ಹಾಕಿದ ತಕ್ಷಣವೇ ಇದು ಫುಲ್ ಎಲ್ಲ ಡ್ರೈ ಥರ ಅನ್ನಿಸ್ತತೆ. ಆವಾಗ ಸ್ವಲ್ಪ ಒಂದೆರಡು ನಿಮಿಷ ಹಾಗೇ ಹುರಿತಾ ಬರಬೇಕು, ಅದು ಫುಲ್ಲು ಡ್ರೈ ಆಗೋವರೆಗೂ. ಮಾತ್ರ ಚೆನ್ನಾಗಿರ್ತತೆ ಬಾಯಿ ಆಡಿಸೋದಕ್ಕೆ. ಈ ಹಲ್ಲಿದ್ದವ್ರು ಟ್ರೈ ಮಾಡಿ, ಹಲ್ಲಿಲ್ದವ್ರು ಏನು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇದಕ್ಕೆ ಇದು ಇದು ತಿನ್ನಬೇಕು ಅಂದರೆ ಹಲ್ಲು ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಸೊ ಹಾಗಾಗಿ ಚಿಕ್ಕ ಮಕ್ಕಳಿಗೆ ಎಲ್ಲ ಅಷ್ಟು ಆಗೋದಿಲ್ಲ ಕಡಿಯೋದಕ್ಕೆ. ಈ ದೊಡ್ಡವ್ರಿಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಸಂಜೆ ಟೈಮಲ್ಲಿ, ಅದು ಈ ಮಳೆಗಾಲದಲ್ಲಿ. ಸೊ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಪಾಪುಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಪಾಪುಗೆ ಏನದು ಮೊಟ್ಟೆ ಹುರಿದು ಕೊಡೋಣ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಅವಳಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ಇಲ್ಲಿ ಆಲ್ಮೋಸ್ಟು ಎಲ್ಲ ರೆಡಿ ಆಯಿತು ನೋಡಿ, ಈ ಥರ ಬಂದಿದೆ ಫೈನಲಿ. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಅಂಗಡೀಲಿ ತಗೊಂಬಂದು ತಿಂತೀವಿ, ಅದಕ್ಕೇನೆ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾರೆ. ಸೊ ನಾವು ಯಾವುದೇ ಖರ್ಚಿಲ್ದಂಗೆ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಸೊ ಹಾಗೆ ಪಾಪುಗೆ ಈ ಕಡೆ ಎಗ್ ಬುರ್ಜಿ ಥರ ಮಾಡಿಕೊಟ್ಟೆ. ಲೈಟಾಗಿ ಉಪ್ಪು ಹಾಕ್ಬಿಟ್ಟು ಒಂಚೂರು ಅರಶಿನ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೊಟ್ಟೆನ ಹುರಿದ್ಬಿಟ್ಟು ಕೊಟ್ಟಿದ್ದೀನಿ. ಸೊ ಅವಳು ನೋಡಿ ಎಷ್ಟು ನೀಟಾಗಿ ತಿಂತಾಳೆ ಅಂತ. ಅವಳಿಗೆ ಇಷ್ಟ ಮೊಟ್ಟೆ ಅಂದರೆ.
ಪಾರ್ಟಿಯಲ್ಲಿ ಹಾಸ್ಯ ನಟ ಆ, ಚಿಕ್ಕಣ್ಣ ಕೂಡ ಭಾಗಿಯಾಗಿದ್ದು, ಜೊತೆಗೆ ಒಬ್ಬ ನಿರ್ಮಾಪಕ ಕೂಡ ಇದ್ದ ಅಂತ ಮಾಹಿತಿ ಲಭ್ಯವಾಗ್ತದೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ನೋಟಿಸ್ ಕೊಡುವಂತ ನಿಟ್ಟಿನಲ್ಲಿ ಪೊಲೀಸರು ಯೋಚನೆ ಮಾಡ್ತಾ ಇದ್ದಾರೆ.
ಚೆನ್ನಾಯ್ತಾ? ಚೆನ್ನಾಯ್ತಾ ಮಮ್ಮ?
ಯಾಕಂದ್ರೆ ಆ ಇವನ್ ತನಿಖೆಗೆ ಸಹಕಾರಿ ಆಗೋದಿದ್ರೆ ಖಂಡಿತವಾಗ್ಲೂ ನೋಟಿಸ್ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ.
ಚೆನ್ನಾಯ್ತಾ? ಅವಳೇ ತಿನ್ಬೇಕೆಲ್ಲ ಚೆಲ್ಕೊಂಡು.
ಅಂದ್ರೆ ಈ ಘಟನೆ ನಡೆಯುವುದಕ್ಕಿಂತ ಮೊದಲು ಇವರೆಲ್ಲರಿಗೂ ಕೂಡ ಮಾಹಿತಿ ಇತ್ತ ಅಥವಾ ಚರ್ಚೆ ಏನಾದ್ರು ಆಗಿತ್ತಾ, ಇದನ್ನ ಚರ್ಚೆ ಮಾಡ್ತಾರೆ ಈ ಒಂದು ಆ, ಆ, ಪೊಲೀಸರು.
ಸ್ವಲ್ಪ ಸ್ವಲ್ಪ ತಿನ್ನಪ್ಪ.
ತನಿಖೆಗೆ ಏನಾದ್ರೂ ಆ, ಸಹಕಾರಿ ಆಗತ್ತೆ ಅಂದ್ರೆ ಅದು ನೋಟಿಸ್ ಅನ್ನ ಕೊಡ್ತಾರೆ. ಒಂದ್ ವೇಳೆ ಈ ಪಾರ್ಟಿ.
ಬುದ್ಧಿನೇ ಇಲ್ಲ ಪಾಪ, ಬುದ್ಧಿನೇ ಇಲ್ಲ ನಿಮ್ಮ ಅಪ್ಪಾಜಿಗೆ. ನೀನು ಬುದ್ಧಿ ಕಲಿಸ್ತೀಯಾ ಇಲ್ಲ? ಕಲಿಸ್ತೀಯಾ ಬುದ್ಧಿ? ಕಲಿಸ್ತೀಯಾ? ಕಲಿಸ್ತೀಯಾ ನಿಮ್ಮ ಅಪ್ಪಂಗೆ ಬುದ್ಧಿ ಕಲಿಸ್ತೀಯಾ? ನಿಮ್ಮ ಪಪ್ಪಂಗೆ ಬುದ್ಧಿನೇ ಇಲ್ಲ. ಕಲಿಸ್ತೀಯಾ ಬುದ್ಧಿ? ಕಲಿಸ್ತೀಯಾ ನಿಮ್ಮ ಪಪ್ಪಂಗೆ? ಕಲಿಸ್ತೀಯಾ? ನಿಮ್ಮ ಪಪ್ಪಂಗೆ ಬುದ್ಧಿ ಇಲ್ಲ. ನಿನಗೂ ಬುದ್ಧಿ ಆಯ್ತಾ? ಬುದ್ಧಿ ಆಯ್ತಾ ನಿನಗೆ? ಆಯ್ತಾ ಬುದ್ಧಿ? ಬುದ್ಧಿ ಇಲ್ಲ ನಿನಗೂ ನಿಮ್ಮ ಅಪ್ಪಂಗೂ? ಆಯ್ತಾ? ಆಯ್ತಾ ಪಾಪ? ಪಾಪ ಬುದ್ಧಿ ಆಯ್ತಾ ಪಪ್ಪ ನಿಂಗೆ? ನಿಮ್ಮ ಅಪ್ಪಾಜಿಗೆ ಬುದ್ಧಿನೇ ಇಲ್ಲ ಪಪ್ಪ. ಎಷ್ಟು ಹೆಂಗೆ ಹೇಳೋದು ನಿಮ್ಮ ಪಪ್ಪಂಗೆ? ಮಾತೇ ಕೇಳಲ್ಲ. ಏನು ಮಾಡೋದು ನಿಮ್ಮ ಪಪ್ಪನ್ನ? ಹಾಂ, ಏನು ಮಾಡೋದು? ಪಪ್ಪಂಗೆ ಬುದ್ಧಿ ಕಲಿಸ್ತೀಯಾ? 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 ಹ್ಞೂ, ಕಲಿಸಪ್ಪ. Bye bye hi bye bye ಗುಗ್ಗೋ ತೆಗಿಯಂಗೆ ಮಾಡ. ಬಾಯ್ ಪಾಪ. ನೀನು ಅದೆಲ್ಲ ಇಟ್ಕೋಬಾರ್ದು. ಬಾಯ್. ಅಲ್ಲಿ ತೋರ್ಸು ಪಾಪ, ಅಲ್ಲೂ. ಈ ಈ ಓಯ್ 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 ಓಯ್, ಎಲ್ಲ ಹೋಗ್ತೀಯಮ್ಮ ಪಾಪು? ಬಾಯ್ ಬಾಬಾ. ಎಷ್ಟು ಸಲ ಜುಟ್ಟು ಹಾಕಿದ್ರು ಆ ಜುಟ್ಟೇ ಇರೋದಿಲ್ಲ. ಕಿತ್ಕೊಳ್ಳೋದು ಕಿತ್ಕೊಳ್ಳೋದು. ಎಷ್ಟು ರಿಬ್ಬನ್ನು. ಬುದ್ಧಿ ಆಯ್ತಾ ನಿಮ್ಮ ಪಪ್ಪಂಗೆ? ಬುದ್ಧಿ ಆಯ್ತಾ ನಿನಗೆ? ಬುದ್ಧಿ ಆಯ್ತಾ? ಬುದ್ಧಿ ಆಯ್ತಾ? ಸ್ವಲ್ಪ ತಲೆ ಬುದ್ಧಿ ಆಯ್ತಾ? ಅಲ್ಲಿ ತೋರ್ಸಪ್ಪ, ಅಲ್ಲು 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 ಅಲ್ಲಿ ನೋಡು, ಅಲ್ಲು. ಪಾಪು ಪಾಪು ಜುಟ್ಟು ಯಾಕೆ ಕಿತ್ಕಂತೀಯ ಪಾಪು? ಜುಟ್ಟು ಯಾಕೆ ಕಿತ್ಕಂತೀಯ? ಬುದ್ಧಿ ಇಲ್ವ ನಿನಗೆ? ಅಯ್, ಅಲ್ಲಿ ತೋರ್ಸಪ್ಪ, ಅಲ್ಲು ಅಲ್ಲಿ ತೋರ್ಸು ಮಾಮ, ಮಾಮ ಅಲ್ಲಿ ತೋರ್ಸು. ಈ ಈ ನಾಲ್ಕು ಇಲ್ಲ ಐದು ಅಲ್ಲಿ ಬಂದೈತೆ. ಗೊಗ್ಗೋ ಬಂತು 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 ಬಂತು. ಮನೆ ತುಂಬ ಅಡ್ಡಾಡು ಅಡ್ಡಾಡು.
ಓಯ್, ಅಲ್ಲಲ್ಲಪ್ಪ, ಅಲ್ಲೂ ಅಲ್ಲ, ಹಾ ಅಲ್ಲಿ ನೋಡಿ, ಅಲ್ಲೂ ಅಲ್ಲಿ ನೋಡಿ, ಅಲ್ಲೂ ಅಲ್ಲೂ. ಚೆನ್ನಾಗೈತೆ ಅಲ್ಲೂ, ಚೆನ್ನಾಯ್ತಾ? ಒಳ್ಳೆ ಇಲ್ಲಿ ಅಲ್ಲಿದ್ದಂಗೆ ಐತೆ ನಿಂದು, ಚೆನ್ನಾಗಿಲ್ಲ. ನೋಡಿ ಗೈಸ್, ನಮ್ಮ ಪಾಟಲ್ಲಿ ಕನಕಾಂಬ್ರ ಹೂವು ಬಿಟ್ಟೈತೆ. ನಾನು ಅದೇನೋ ಹೂವು ಮೀನ್ಸ್ ಅದು ಗಿಡ ಬೆಳೀತಾ ಇತ್ತು, ಚಿಕ್ಕದಿತ್ತು. ನಾನು ಯಾವುದಿದು ಬೆಳೀತಾ ಇದೆ, ಯಾವ್ದು ನೋಡೋಣ ಬೆಳೀಲಿ ಅಂದ್ಕೊಂಡು ಬಿಟ್ಟಿದ್ದೆ. ನೀರೇನೋ ಹಾಕ್ತಾಯಿದ್ದೆ. ಬಟ್ ನನಗೆ ಈ ಕನಕಾಂಬ್ರ ಹೂವು ಬಿಡುತ್ತೆ, ಕನಕಾಂಬ್ರ ಗಿಡ ಅಂತ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಯಾವುದೇ ಆಗಲಿ ವೆಯ್ಟ್ ಮಾಡಬೇಕು, ತಾಳ್ಮೆ ಇರಬೇಕು ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಅವತ್ತೇ ಕಿತ್ಬಿಡ್ಬೋದಿತ್ತು, ಅದು ಗೊತ್ತಾಗ್ತಿರ್ಲಿಲ್ಲ. ಯಾವುದೋ ಗಿಡ ಬಿಡು ಕಿತ್ತಾಕೋಣ ಅಂತ ಕಿತ್ತಾಕ್ಬೋದಿತ್ತು. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ನಾನು ನೀರು ಹಾಕ್ತಾಯಿದ್ದೆ. ಬಟ್ ಅದರಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟೈತೆ. ಸೊ ನಮ್ಮ ಲೈಫಲ್ಲೂ ಕೂಡ ಅಷ್ಟೇ, ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಬಟ್ ನನಗೆ ಅಷ್ಟು ತಾಳ್ಮೆ ಇಲ್ಲ. ಬಟ್ ಈ ಹೂವು ನೋಡಿದರೆ ಪಾಠ ಕಲಿಬೋದು, ಏನಂತೀರ?